ನಮಸ್ಕಾರ ಯೂಟ್ಯೂಬ್ ಮಂದಿಗೆ. ಏನಪ್ಪ ಅಂದ್ರೆ ನಿಮ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ ಯೂಟ್ಯೂಬ್ದಾಗ, ಮಾಡಬೇಡ್ರಿ. ನಿಮ್ಗೆ ಯಾರು ಬೇಡ ಅಂದ್ರೆ ಇಮೇಜ್ ಅದಾವೆ ಎಷ್ಟೋ ಮಂದಿ, ಆ ಇಮೇಜ್ ಯೂಸ್ ಮಾಡ್ಕೊಂಡು ವಿಡಿಯೋ ಮಾಡಿ ಯೂಟ್ಯೂಬ್ದಾಗ ಹಾಕ್ರಿ. ಈ ರೀತಿ ನಿಂತು ನಿಮ್ಗೆ ವಿಡಿಯೋ ಮಾಡೋಕ್ಕಾಗಲ್ಲ. ನನಗೆ ಹಿಂಗೆ ನಿಂತು ವಿಡಿಯೋ ಮಾಡೋಕ್ಕಂದ್ರೆ ಭಾಳ ಇಷ್ಟ. ಅದಕ್ಕೋಸ್ಕರ ನಾ ಯೂಟ್ಯೂಬ್ದಾಗ ಹಿಂಗೆ ವಿಡಿಯೋ ಮಾಡಿ ಹಾಕ್ತಾನೆ. ನಿಮಗೂ ಯಾವ ರೀತಿ ಮಾಡ್ಬೇಕಂತ ಅನಿಸ್ತೈತಿಲ್ಲ ಹಂಗೆ ಮಾಡಿ ಯೂಟ್ಯೂಬ್ದಾಗ ವಿಡಿಯೋ ಹಾಕ್ರಿ ನೀವು. ಅದು ನಿಮ್ದು ಒಂದು ಟ್ರೆಂಡ್ ಹೊರತು ಬೇರೆ ಟ್ರೆಂಡ್ ನಡೀದಿಲ್ಲ, ಗೊತ್ತಾತ್ರಿ? ಅದಕ್ಕೆ ಚಾನಲ್ ಮಾನಿಟೈಸೇಷನ್ ಆಗೋದು. ಹಿಂಗೆ ಏನು ಮಾಡಿರ್ತಾರಲ್ಲ ನೀವು ಹಿಂಗೆ ಅಂದ್ರೆ ನಾ ಹಿಂಗೆ ನಿಂತು ಈಗ ಬ್ಯಾಕ್ಗ್ರೌಂಡ್ ಗಿಗ್ರೌಂಡ್ ಲೆಕ್ಕ ಹಾಕ್ದಂಗೆ ರೀ, ತೋರ್ಸಾಕ ರಗಡ್ ಇರ್ತೈತಿ. ಹಿಂದೆ ನಮ್ಮ ಬಚ್ಚಲ ಮನೆ ಐತಿ, ಇಷ್ಟ ಪರಕ್ಕೆ ಏನಿಲ್ಲ ರೀ. ನಿಮ್ದು ರೂಮ್ ಇರ್ಬೋದು, ನಮ್ಮದು ಬಚ್ಚಲ ಮನೆ ಐತಿ. ಹಿಂಗೆ ನಿಂತು ಮಾ ಅದು ಒಂದು ಲೈಟ್ ಮುಂದೆ ಹಿಂಗೆ ನಿಂತು ವಿಡಿಯೋ ಮಾಡ್ತಾನಂದ್ರೆ ಅದು ನನಗೆ ಇಷ್ಟ ಬಂದಂಗೆ ನಾ ವಿಡಿಯೋ ಮಾಡತ್ತಾನ, ಇಷ್ಟ ಏನೂ ಪರಕಿಲ್ಲ. ಅದ್ರಿಂತ ಯಾರಿಗೂ ಏನೂ ಆಗೋದಿಲ್ಲ. ಯಾಕಂದ್ರೆ ನಾ ಮಾತಾಡೋದು ಕೇಳೋ ಮಂದಿ ಇರ್ತೈತಿ, ನಮ್ಮ ಮಕ ನಾ ಮಾತಾಡೋದು ಇಟ್ಟ ಪರಕ್. ಅದನ್ನೇ ಹೇಳೋದು ನಿಮ್ಗೆ, ಯೂಟ್ಯೂಬ್ದಾಗ ವಿಡಿಯೋ ಮಾಡೋಕೆ ಯಾವತ್ತು ನಿಮ್ದು ಒಂದು ಹಿಂದೆ ನಮ್ಗೆ ಅಣ್ಣ ಅದಿಲ್ಲ ಇದಿಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ. ಸ್ಟೇಜ್ ಇಲ್ಲ ಅಂದ್ರೆ ಸೆಟಪ್ ಇಲ್ಲ, ಅದಿಲ್ಲ ಇದಿಲ್ಲ. ದೊಡ್ಡ ಮಂದಿಗತೆ ಮಾಡಕ್ಕೆ ಹೋದ್ರೆ ಸ್ಟೆಪ್ ಒಮ್ಮೆ ಅಲ್ಲಿ ಹೋಗ್ಬೇಕಾಕತಿ, ಅಲ್ಲಿ ಹೋಗಕ್ಕೆ ನಮ್ಮ ಆಗೋದಿಲ್ಲ. ಅದಕ್ಕೆ ಹೇಳೋದು ನಿಮ್ಗೆ, ಇದ್ದಟ್ರಾಗ ಮೊದಲು ಹೆಂಗೆ ಸಿಗ್ತೈತಿ ಹಂಗೆ ವಿಡಿಯೋ ಮಾಡಿ ಹಾಕ್ರಿ, ಆಮ್ಯಾಗ ಮುಂದಿಂದ ನೋಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋದಾಗ ಏನು ಇನ್ಫಾರ್ಮೇಷನ್ ಇತ್ತು, ನೀವು ಹೆಂಗೆ ಬೆಳೆದು ಯೂಟ್ಯೂಬ್ದಾಗ ಬೆಳೀತೀರ ಅನ್ನೋದು ಇನ್ ಇನ್ಫಾರ್ಮೇಷನ್ ಕೊಟ್ಟಂಗೆ.